Namaskar yellarigu, welcome to Power Paryatane channel. ಇಂದು ಸೋಮವಾರ. ಸೋಮವಾರದಂದು ಶಿವಮಂತ್ರವನ್ನು ಪಠಿಸಿದರೆ ಪ್ರತಿ ಕೆಲಸದಲ್ಲೂ ಸಕ್ಸಸ್ ಎನ್ನುವ ನಂಬಿಕೆ ಇದೆ. ಧ್ಯಾನ, ಶಾಂತಿ ಮತ್ತು ಮಾನಸಿಕ ಸ್ಥಿರತೆಯನ್ನು ಸಾಧಿಸಲು ನಾವು ಮಂತ್ರಗಳನ್ನು ಪಠಿಸಬೇಕು. ಮಂತ್ರಗಳಿಂದ ಮಾನಸಿಕ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಚೈತನ್ಯಗೊಳಿಸಬಹುದು. ಶಿವಮಂತ್ರಗಳನ್ನು ಪಠಿಸುವುದರಿಂದ ನಮ್ಮ ಎಲ್ಲ ಕಷ್ಟಗಳು ದೂರವಾಗುತ್ತವೆ ಎನ್ನುವ ನಂಬಿಕೆ ಇದೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಸೋಮವಾರವು ಚಂದ್ರನೊಂದಿಗೆ ಸಂಬಂಧಿಸಿದೆ ಮತ್ತು ಇದನ್ನು ಶಿವನ ದಿನವೆಂದು ಪರಿಗಣಿಸಲಾಗುತ್ತದೆ. ಸೋಮವಾರದ ದಿನದಂದು ಶಿವನ ಆರಾಧನೆಯು ವಿಶೇಷವಾಗಿದೆ. ಈ ದಿನದಂದು ಶಿವ ಪೂಜೆಯನ್ನ ಮಾಡಲಾಗುತ್ತೆ ಮತ್ತು ಶಿವನಿಗೆ ಪ್ರಿಯವಾದ ಕೆಲಸಗಳನ್ನು ಕೂಡ ಮಾಡಲಾಗುತ್ತೆ. ಹಾಗೆಯೇ ಅದರಲ್ಲೂ ಶಿವನನ್ನು ಮಂತ್ರಗಳೊಂದಿಗೆ ಆರಾಧನೆ ಮಾಡುವುದರಿಂದ ಹೆಚ್ಚು ಪ್ರಯೋಜನಕಾರಿಯಾಗುತ್ತದೆ. ಶಿವ ಮಂತ್ರಗಳನ್ನು ಪಠಿಸುವಾಗ ಎಚ್ಚರಿಕೆಯಿಂದ ಮತ್ತು ನಿಯಮಿತವಾಗಿ ಪಠಿಸಬೇಕು. ಇದರಿಂದ ವ್ಯಕ್ತಿಯು ಆಧ್ಯಾತ್ಮಿಕ ಮಾನಸಿಕ ಪ್ರಗತಿಯನ್ನ ಕಂಡುಕೊಳ್ಳುತ್ತಾನೆ. ಮಾನಸಿಕ ಸ್ಥಿರತೆಯನ್ನು ಸಾಧಿಸಲು, ಆಧ್ಯಾತ್ಮಿಕ ಚೈತನ್ಯವನ್ನು ಹೊಂದಲು ಶಿವಮಂತ್ರಗಳನ್ನ ಪಠಿಸುವುದು ಪ್ರಮುಖವಾಗಿರುತ್ತದೆ. ಬನ್ನಿ ಇವಾಗ ಶಿವಮಂತ್ರಗಳನ್ನು ನೋಡೋಣ. ಆರೋಗ್ಯ ನೀಡುವ ಮಂತ್ರ. ಓಂ ತ್ರ್ಯಂಬಕಂ ಯಜಾಮಹಿ ಸುಗಂಧಿಂ ಪುಷ್ಟಿವರ್ಧನಂ ಊರ್ವರುಕಮಿವ ಬಂಧನ ಮೃತ್ಯೋರ್ಮುಕ್ಷೀಯಮೃತಾತ್. ಈ ಮಂತ್ರವು ಶಿವನ ಕೃಪೆಯನ್ನು ಮತ್ತು ಆತನಿಂದ ರಕ್ಷಣೆಯನ್ನು ಪಡೆದುಕೊಳ್ಳಲು ಪಠಿಸುವ ಮಂತ್ರವಾಗಿರುವುದು. ಹಾಗೆಯೇ ಈ ಮಂತ್ರವು ಶಿವಭಕ್ತನಿಗೆ ಆರೋಗ್ಯ ಮತ್ತು ಸುರಕ್ಷತೆಯ ಆಶೀರ್ವಾದವನ್ನ ನೀಡುತ್ತದೆ. ಇನ್ನು ಶಿವನಿಂದ ರಕ್ಷಣೆ ನೀಡುವ ಮಂತ್ರವನ್ನ ನೋಡೋಣ. ಓಂ ನಮೋ ಭಗವತೆ ರುದ್ರಾಯ. ರುದ್ರನು ಶಿವನ ಒಂದು ರೌದ್ರ ರೂಪವಾಗಿದೆ. ಈ ಮಂತ್ರವು ಭಗವಾನ್ ರುದ್ರನನ್ನು ಪೂಜಿಸುವಾಗ ಪಠಿಸುವ ಮಂತ್ರವಾಗಿದೆ ಮತ್ತು ಭಕ್ತನಿಗೆ ಅವನ ಸ್ಥಿರವಾದ ರಕ್ಷಣೆ ಮತ್ತು ಅನುಗ್ರಹವನ್ನ ಕರುಣಿಸುವ ಮಂತ್ರವಾಗಿದೆ. ಶಿವನ ಈ ಮಂತ್ರವನ್ನ ಪಠಿಸುವ ವ್ಯಕ್ತಿಯು ಆತನಿಂದ ಎಲ್ಲಾ ಕಷ್ಟಗಳಲ್ಲೂ ರಕ್ಷಣೆಯನ್ನು ಪಡೆದುಕೊಳ್ಳುತ್ತಾನೆ. ಇವಾಗ ಸಂತೋಷ ನೀಡುವ ಶಿವಮಂತ್ರ. ಓಂ ಜಯ ಶಿವ ಓಂಕಾರ ಮತ್ತು ಹರ ಹರ ಮಹಾದೇವ. ಶಿವನಿಗೆ ಸಮರ್ಪಿತವಾದ ಈ ಮಂತ್ರವು ಭಗವಾನ್ ಶಿವನ ಮಹಿಮೆ ಮತ್ತು ಆತನ ಶಕ್ತಿಯನ್ನು ವರ್ಣಿಸುವ ಮಂತ್ರವಾಗಿದೆ. ಹಾಗೂ ಈ ಮಂತ್ರವು ಭಕ್ತನಿಗೆ ಶಾಂತಿ, ಯಶಸ್ಸು ಮತ್ತು ಸಂತೋಷಕ್ಕಾಗಿ ಶಿವನ ಆಶೀರ್ವಾದವನ್ನ ನೀಡುತ್ತದೆ. ಇನ್ನು ಜ್ಞಾನ ನೀಡುವ ಶಿವಮಂತ್ರ. ಓಂ ಹೌಂ ಜೂಂ ಸಹ ಜೂಂ ಸಹ ಜೂಂ ಸಹ ಭೋ. ಈ ಮಂತ್ರವು ಶಿವನ ಅನುಗ್ರಹ ಮತ್ತು ಪ್ರಾಚೀನ ಜ್ಞಾನವನ್ನ ಪಡೆಯಲು ಸಹಾಯ ಮಾಡುತ್ತದೆ. ಯಾರಾದರೂ ವ್ಯಕ್ತಿ ತನ್ನ ಜೀವನದಲ್ಲಿ ಜ್ಞಾನಿಯಾಗಲು ಬಯಸಿದರೆ, ಎಲ್ಲ ವಿಷಯಗಳಲ್ಲೂ ಉನ್ನತಿಯನ್ನ ಸಾಧಿಸಲು ಬಯಸಿದರೆ ಈ ಶಿವಮಂತ್ರವನ್ನ ಪಠಿಸಬೇಕು.
ಇನ್ನು ಶಿವನು ಅನುಗ್ರಹ ನೀಡುವ ಮಂತ್ರ ಓಂ ಹ್ರೀಂ ಹೂಂ ಫಟ್ ಸ್ವಾಹ ಮತ್ತು ಓಂ ನಮೋ ನಮಃ ಮತ್ತು ಓಂ ನಮಃ ಶಿವಾಯ ಅಸ್ತು. ಈ ಮಂತ್ರವು ವ್ಯಕ್ತಿಯು ಈ ಮೂರು ಶಿವ ಮಂತ್ರಗಳನ್ನು ಪಠಿಸುವುದರಿಂದ ಶಿವನ ವಿಶೇಷ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾನೆ. ಶಿವನು ನಿಮ್ಮ ಮೇಲೆ ಆತನ ದಯೆಯನ್ನು ತೋರುತ್ತಾನೆ. ಇವಿಷ್ಟು ಶಿವನ ಅದ್ಭುತವಾದಂಥ ಆಶೀರ್ವಾದ ನೀಡುವ ಮಂತ್ರಗಳಾಗಿದ್ದವು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.